ಇದು ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಕೂಡಲ ಸಂಗಮ. ನಾವೀಗ ಕೂಡಲ ಸಂಗಮ ಎಂಟ್ರೆನ್ಸ್ನಲ್ಲಿ ಇದ್ದೇವೆ. ಎಂಟ್ರೆನ್ಸಿಂದ ಮುಂದುಗಡೆ ಹೋದ ನಂತರ ದೊಡ್ಡ ದ್ವಾರ ಬಾಗಿಲ ಬರ್ತಾ ಇದೆ. ಈಗ ಏನು ನೀವು ಕಣ್ಣಿಗೆ ಕಾಣಿಸ್ತಿಲ್ಲ, ಇದು ಕೂಡಲ ಸಂಗಮದ ದ್ವಾರ ಬಾಗಿಲ. ಈ ದ್ವಾರ ಬಾಗಿಲಿಂದ ಮುಂದ್ಗಡೆ ಹೋದರೆ ಬಲಗಡೆಗೆ ನಾವೀಗ ಈ ದ್ವಾರ ಬಾಗಿಲಿಂದ ಒಳಗಡೆ ಹೋಗ್ತಾ ಇದ್ದೇವೆ. ತಾವು ಗಮನಿಸ್ಬೋದು, ಈ ದ್ವಾರ ಬಾಗಿಲಿಂದ ನಾವು ಪ್ರಯಾಣಿಸಿರ್ತಕ್ಕಂಥ ನಮ್ಮ ಸೈಕಲ್ ಮೋಟ್ರು ಇಲ್ಲಿಂದ ಮುಂದ್ಗಡೆ ಹೋಗ್ತಾ ಇದೆ. ಮುಂದೆ ಹೋದ ನಂತರ ಮಾತಾ ಮಹಾದೇವಿ ಆಶ್ರಮ ಬರ್ತಾ ಇದೆ. ತಾವು ಗಮನಿಸ್ಬೋದು, ಮುಂದೆ ನಾವು ಹೋದ ನಂತರ ಬಲಗಡೆಗೆ ಬರ್ತಾ ಇದೆ ಆಶ್ರಮ. ನೋಡ್ತಾ ಇರೋ ಹಾಗೆ ಮುಂದ್ಗಡೆ ಬಂದಂಗೆ ತಮಗೆ ಅಂತ ಹೇಳ್ತಾ ಇದ್ದೀನಿ. ಈಗ ಬಲಗಡೆಗೆ ಕಾಣ್ತಾ ಇದೆ ನೋಡಿ, ಇದೇ ಅಂತಿ ಮಾತಾ ಮಹಾದೇವಿಯ ಆಶ್ರಮ. ಇಲ್ಲಿ ಕಾಣ್ತಾ ಇದೆ ನೋಡಿ ದ್ವಾರ ಬಾಗಿಲ. ಈ ದ್ವಾರ ಬಾಗಿಲ ಮಾತಾ ಮಹಾದೇವಿಯ ಆಶ್ರಮ. ಇಲ್ಲಿಂದ ನಾವು ಮುಂದ್ಗಡೆಗೆ ಹೋಗಬೇಕು. ಮುಂದ್ಗಡೆ ಹೋದ ನಂತರ ಕಾಣುವುದೇ ಕಾಮತ್ ಹೋಟೆಲ್. ತಾವು ಗಮನಿಸಬೇಕು, ಇಲ್ಲಿ ಬಲಗಡೆ ಏನು ಕಾಣ್ತಾ ಇದೆ, ಸ್ವಲ್ಪ ಮುಂದ್ಗಡೆ ಹೋದ ನಂತರ ಇದೇ ಕಾಮತ್ ಹೋಟೆಲ್. ಕಾಮತ್ ಹೋಟೆಲ್ ದಾಟಿ ಈಗ ನಾವು ಮುಂದ್ಗಡೆ ಹೋಗ್ತಾ ಇದ್ದೇವೆ. ಈ ಕಾಮತ್ ಹೋಟೆಲ್ ದಾಟಿ ಮುಂದ್ಗಡೆ ಹೋದ ನಂತರ ಸಭಾಭವನ ಬರ್ತೈತಿ. ಆ ಸಭಾಭವನ ಸರ್ಕಲ್ ಹತ್ತಿರ ಶ್ರೀ ಬಸವೇಶ್ವರ ಪುತ್ಥಳಿಯನ್ನು ಕಾಣ್ತಾ ಇದೆ ನೋಡಿ ನಮ್ಮ ಎದುರುಗಡೆ. ಇಲ್ಲಿ ಇದು ಸರ್ಕಲ್ ಅಂತ ಹೇಳ್ತಾರೆ ಎಲ್ಲರೂ. ಈ ಸರ್ಕಲ್ಲೇ ಕೊನೆಯಂತಿ ಬಸ್ಗಳ ಸ್ಟಾಪ್ ಇರ್ತೈತಿ. ಇಲ್ಲಿ ಬಸ್ಸಿಗೆ ಬಂದವರು ಪ್ರತಿಯೊಬ್ಬರು ಇಲ್ಲಿ ಇಳಿಸ್ತಾ ಇದ್ದಾರೆ ಪ್ರಯಾಣಿಕರನ್ನ. ಇಲ್ಲಿಂದ ಇಳ್ದ ತಾವು ಮುಂದ್ಗಡೆ ಸೀದಾ ಹೀಗೆ ನೇರವಾಗಿ ಹೋದರೆ ಸಂಗಮೇಶ್ವರ ದೇವಸ್ಥಾನಕ್ಕೆ ನಾವು ತೆರಳಬಹುದು. ಇಲ್ಲಿ ನೇರವಾಗಿ ಅಂತ ಎರಡು ಹೈವೇ ದಾರಿಗಳು ಕಾಣಿಸ್ತಾ ನಮ್ಗೆ. ಮೇಲುಗಡೆಯಿಂದನೂ ಹೋಗ್ಬೋದು, ಹಾಗೆ ಕೆಳಗಡೆಯಿಂದನೂ ಹೋಗ್ಬೋದು. ಇದಾದ ನಂತರ ನಾವು ಇದು ನೀವು ನೋಡುತ್ತಿರುವ ಶ್ರೀ ಸಿದ್ಧಾರೂಢರ ಮೂರ್ತಿ. ಈ ಮೂರ್ತಿ ಥೀಮ್ ಪಾರ್ಕ್ ಒಳಗಡೆ ಇರುತ್ತೆ. ನಾವು ಥೀಮ್ ಪಾರ್ಕ್ ಹೋಗ್ಬೇಕಂತಂದ್ರೆ ಕೂಡಲ ಸಂಗಮದಿಂದ 12 ಕಿಲೋಮೀಟ್ರ್ ಜರ್ನಿಯನ್ನು ಮಾಡಬೇಕು. ನಾವೀಗ ಬೈಕ್ದಿಂದ ಏನೈತಿ ಆ 12 ಕಿಲೋಮೀಟ್ರ್ ಜರ್ನಿಯನ್ನು ಮಾಡ್ತಾ ಇದ್ದೇವೆ. ತಾವು ಗಮನಿಸ್ಬೋದು. ಇಲ್ಲಿಂದ ಕಳಸದ ಮಾರ್ಗ ಅನ್ನುವಂಥ ಒಂದು ದಾರಿ ಬರ್ತಾ ಇದೆ. ಈಗ ನಾವು ಹೊರಟಿರೋದು ಕಳಸದ ಮಾರ್ಗದ ದಾರಿ. ಕಳಸದ ಮಾರ್ಗದ ದಾರಿಯಿಂದ ನಾವು ಹೋದರೆ ಮುಂದೇನೈತಿ NH 15 ಅಂದರೆ ರಾಷ್ಟ್ರೀಯ ಹೆದ್ದಾರಿ 50. ಈ ಹೆದ್ದಾರಿನ ಈ ಕೂಡ್ತೈತಿ, ನಾವು ಹೋಗ್ತಕ್ಕಂಥ ರಸ್ತೆ ಅದು ಕೂಡ್ತೈತಿ. ಈ ರಸ್ತೆಗೆ ಕೂಡಿದ ನಂತರ ಮತ್ತು ಅಲ್ಲಿಂದ 3-4 ಕಿಲೋಮೀಟ್ರ್ ಟೋಟ್ಲಿಯಾಗಿ ಅಷ್ಟು 12 ಕಿಲೋಮೀಟ್ರ್ ನಾವು ಜರ್ನಿ ಮಾಡಿದರೆ ಥೀಮ್ ಪಾರ್ಕವನ್ನು ಮುಟ್ಟಬಹುದು.
ನಾವೀಗ NH 50 ಅಂದ್ರೆ ರಾಷ್ಟ್ರೀಯ ಹೆದ್ದಾರಿ 50ರಲ್ಲಿ ಹೊರಟಿದ್ದೇವೆ. ರಾಷ್ಟ್ರೀಯ ಹೆದ್ದಾರಿ 50ರಲ್ಲಿ ಹೋಗುವತ್ನಾಗ ಸುತ್ತುಗುಂಡು ಅನ್ನುವಂಥ ಒಂದು ಕ್ರಾಸ್, ಸುತ್ತಗುಂಡೂರಿಗೆ ಹೋಗುವಂಥ ಒಂದು ಕ್ರಾಸ್ ಹತ್ತಾ ಇದೆ. ಅದನ್ನು ದಾಟಿದ ನಂತರ ಜಾಲಿಹಾಳ ಕ್ರಾಸ್ ಹತ್ತಿದೆ. ಇವೆರಡೂ ಕ್ರಾಸ್ ದಾಟಿದ ನಂತರ ಬಲಗಡೆಗೆ ಏನೈತಿ ನಮ್ಗೆ ಕಾಣ್ತಕ್ಕದ್ದೇ ಥೀಮ್ ಪಾರ್ಕ್. ಈ ಥೀಮ್ ಪಾರ್ಕಿಗೆ ಏನೈತಿ ನಾವು ಹೋಗ್ಬೇಕಂತಂದ್ರೆ ಇಲ್ಲಿ ತಾವು ಗಮನಿಸ್ಬೋದು. ನಾವು ಈಗ ನೇರವಾಗಿ ಅಂತಿ ಥೀಮ್ ಪಾರ್ಕಿಗೆ ಬಂದೆವು. ಆ ಥೀಮ್ ಪಾರ್ಕಿನ ಹೆಸರು ಆರೂಢ ವೈಭವ ಥೀಮ್ ಪಾರ್ಕ್. ತಾವು ಗಮನಿಸ್ಬೋದು. ಈಗ ಅದರ ದ್ವಾರ ಬಾಗಿಲ ಮುಂದೆ ತಾವು ನಿಂತಿದ್ದೇವೆ. ತಾವು ನೋಡ್ಬೋದು, ಇಲ್ಲಿ ಒಂದಿಷ್ಟು ಏನೈತಿ ಬೋರ್ಡ್ಗಳನ್ನು ಹಾಕಿದ್ದಾರೆ. ಏನು ಬೋರ್ಡಪ್ಪ ಅಂತಂದ್ರೆ ಅಲ್ಲಿ ಒಳಗಡೆ ಇರ್ತಕ್ಕಂಥ ಏನೇನು ಮಕ್ಕಳ ಆಟಗಳಾಗಿರ್ಬೋದು, ಗ್ಲಾಸ್ ಹೌಸ್ ಆಗಿರ್ಬೋದು, ಆಮೇಲೆ ಏನೈತಿ ಇನ್ನು ಬೇರೆ ಬೇರೆ ವೈಭವಗಳು ಇದೆ, ತಾವು ಗಮನಿಸಬಹುದು. ಮುಂದೆ ಹೋದಂತೆ ನಮಗೇನೈತಿ ಇನ್ನೂ ಇನ್ನೂ ಐತೆ ಅನ್ನುವಂಥದ್ದು ಗೊತ್ತಾಕತಿ. ತಾವು ನೋಡ್ರಿ, ಇಲ್ಲಿ ಒಂದು ನೋಟಿಫಿಕೇಶನ್ ಬೋರ್ಡ್ ಹಾಕಿದ್ದಾರೆ. ಅಂದ್ರೆ ಎಷ್ಟು ಗಂಟೆಗೆ ಏನೈತಿ ಇದು ಚಾಲು ಆಗತ್ತೆ, ಎಷ್ಟು ಗಂಟೆ ಮುಕ್ತಾಯ ಆಗುವಂತ ಹೇಳ್ಯಾರ. ಮುಂಜಾನೆ ಏನೈತಿ 10 ಗಂಟೆಗೆ ಇದು ಏನೈತಿ ಮುಂಜಾನೆ 10 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗಿಂತ ಇರ್ತೈತಿ. ರಜಾ ದಿನಗಳಲ್ಲಿ ಬೆಳಿಗ್ಗೆ 9:30ರಿಂದ 6:30. ಈ ರೀತಿ ಏನೈತಿ ಇಲ್ಲಿ ತಾವು ಬೋರ್ಡನ್ನು ಗಮನಿಸಬಹುದು. ಈ ಬೋರ್ಡ್ ಗಮನಿಸಿದ ನಂತರ ಮುಂದೆ ಒಳಗಡೆ ಹೋಗೋಣ. ಒಳಗಡೆ ಹೋದ ನಂತರ ಏನೇನು ವೈಭವಗಳದಾವ ಅಂತ ನೋಡ್ಕೊಂತ ಮುಂದೆ ಏನೇನು ಐತೆ ಅಂತ ತಮಗೆ ಹೇಳ್ತಾ ಇದ್ದೀನಿ, ತಾವು ಗಮನಿಸಬಹುದು. ನೋಡ್ರಿ, ಈಗ ನಾವೇನಂತಂದರೆ ನಮ್ಮ ತಂದಿರತಕ್ಕಂಥ ಬೈಕನ್ನು ಅಲ್ಲಿ ಒಳಗಡೆ ಹಚ್ಚಿದ್ದೆವು. ಈಗ ಹಚ್ಚಿದ್ದ ಪಾರ್ಕಿಂಗ್ ಅಂತ ಪಾರ್ಕಿಂಗ್ ಜಾಗ ಸಹಿತ ಮಾಡಿದಾರೆ. ಅಲ್ಲಿ ಬೈಕ್ ನಿಲ್ಲಿಸಲಿಕ್ಕೆ ಒಂದು ಬೈಕಿಗೆ 10 ರೂಪಾಯಿಗಳನ್ನು ಚಾರ್ಜ್ ಮಾಡ್ತಾರೆ. ಅದೇ ರೀತಿ ಕಾರ್ಗಳನ್ನು ನೀವು ತೊಗೊಂಬಂದಿದ್ದ ಕರೆ ಅಂತಂದ್ರೆ 30 ರೂಪಾಯಿ ಚಾರ್ಜನ್ನು ತಾವು ಮಾಡ್ತಾರೆ. ನಾವು ಬೈಕ್ ಹಚ್ಚಿ ಅಲ್ಲಿಂದ ಏನೈತಿ ಒಳಗಡೆ ನಿಂತು ಎಂಟ್ರೆನ್ಸ್ ಆಗ್ತದೆ. ಇಲ್ಲಿ ವೈಭವಗಳನ್ನು ನೋಡ್ಬೋದು. ಆನೆ, ಅಂಬಾರೆ, ಬಹಳಷ್ಟು ಸುಂದರವಾದ ಏನೈತಿ ಮೂರ್ತಿಗಳನ್ನು ಇಲ್ಲಿ ಕುಂದಿರಿಸಿದ್ದಾರೆ. ಇಲ್ಲಿಂದ ನಾವು ಮುಂದೆ ಒಳಗಡೆ ಹೆಂಗೆ ಹೋಗ್ತೀವಿ ಅನ್ನೋದು ಗಮನಿಸಕಂತ್ರಿ. ಈ ವೈಭವಗಳನ್ನು ತಾವು ಕಣ್ತುಂಬ ನೋಡಬೇಕು. ನೋಡ್ತಾ ನೋಡ್ತಾ ಇಂತಿ ಮುಂದ್ಗಡೆ ಹೋಗ್ರಿ. ಇಲ್ಲಿಷ್ಟು ಒಂದಿಷ್ಟು ಅಧಿಸೂಚನೆಗಳಿರ್ತಾವೆ, ಅವು ಏನು ಎಂಬುದನ್ನು ಮುಂದ್ಗಡೆ ಬಂದಂಗೆ ತಮಗಂತ ತಿಳಿಸ್ತಾ ಇದೆ. ನೋಡ್ರಿ, ಇಲ್ಲಿ ಆನೆ ಅಂಬಾರಿಗಳು ಯಾವ ರೀತಿ ಸಣ್ಣ ಮಕ್ಕಳು ಇಲ್ಲಿ ಬಂದ್ರೆ ಬಹಳಷ್ಟು ಸಂತೋಷ ಪಡ್ತಾರೆ. ನಿಮ್ಮ ಮಕ್ಕಳು ಯಾರಾದರೂ ಬಂದ್ರೆ ಇಲ್ಲಿ ಕರ್ಕೊಂಡು ಬರ್ರಿ, ಒಂದು ಸಲ ಏನೈತಿ ತೋರಿಸ್ರಿ. ಇಲ್ಲಿ ಒಂದು ನೋಟಿಸ್ ಬೋರ್ಡ್ ಇದೆ, ತಾವು ಗಮನಿಸಬಹುದು. ಈ ಬೋರ್ಡಲ್ಲಿ ಏನಿದೆ ಅಂತಂತಂದ್ರೆ ಮಕ್ಕಳಿಗೆ 100 ರೂಪಾಯಿ ಚಾರ್ಜ್ ಇದೆ, ದೊಡ್ಡವರಿಗೆ 200 ರೂಪಾಯಿ ಚಾರ್ಜ್ ಇದೆ. ಆಮೇಲೆ ನಮ್ಮ ಲಗೇಜ್ಗಳನ್ನು ಇಡಲಿಕ್ಕೆ ಉಚಿತವಾಗಿದೆ, ಯಾವುದೇ ಥರ ಹಣ ಇರೋದಿಲ್ಲ. ತಾವು ಇಂತಿ ಟಿಕೆಟ್ ಪಡೆದಿಗೆ ನಾವು ಮುಂದೆ ನಡೆದೆವು, ಮುಂದ್ಗಡೆ ಹೋಗ್ತಾ ಇದ್ದೆವು. ಥೀಮ್ ಪಾರ್ಕಿಗೆ ಹೋಗ್ಬೇಕಾದ್ರೆ ಮಾರ್ಗವನ್ನು ಹಾಕಿದ್ದಾರೆ ಇಲ್ಲಿ, ತಾವು ಗಮನಿಸಬಹುದು. ಈ ಮಾರ್ಗವನ್ನು ನೋಡಿಕೊಂಡು ತಾವು ಸೂಚನೆಗಳನ್ನು ನೋಡಿಕೊಂಡು ಒಳಗಡೆ ನಿಂತು ತಾವು ಹೋಗ್ಬೋದು. ಮಾರ್ಗ ಹಾಗಿದ್ದಾರೆ ನೋಡಿ, ಇಲ್ಲಿ ಗಮನಿಸಿರಿ. ಇದೇ ರೀತಿ ಮಾರ್ಗದಿಂದ ಇಲ್ಲಿ ಮುಂದ್ಗಡೆ ನಾವು ಹೋಗ್ತಾ ಇದ್ದೇವೆ. ಇಲ್ಲಿ ಎಂಟ್ರೆನ್ಸ್ ಕಾಣಿಸ್ತಾ ಇರೋದಲ್ಲ, ಅದೇ ರೀತಿ ನಮ್ಮ ಒಳಗಡೆ ಥೀಮ್ ಪಾರ್ಕ್ ಒಳಗಡೆ ಹೋಗಲೇ ಎಂಟ್ರೆನ್ಸ್ ಇದೆ. ಆನೆ ಕಾಣ್ತಾ ಇದೆಯಲ್ಲ, ಎರಡೂ ಕಡೆ ಆನೆ ಇದೆ. ಒಳಗಡೆ ನಿಂತು ಥೀಮ್ ಪಾರ್ಕಿಗೆ ಎಂಟ್ರೆನ್ಸ್ ಇದೆ. ಇಲ್ಲಿ ಎಂಟ್ರೆನ್ಸಲ್ಲಿ ಡಿಜಿಟಲ್ ಮಾದರಿಯ ಟಿಕೆಟ್ಗಳನ್ನು ನಮ್ಗೆ ನೀಡಿರ್ತಾರೆ. ಅಲ್ಲಿ ಸ್ಕ್ಯಾನ್ ಮಾಡಬೇಕು, ನಾವು ಸ್ಕ್ಯಾನ್ ಮಾಡಿಕೊಂಡು ಒಳಗಡೆ ನಿಂತು ಹೋಗಬೇಕು. ತಾವು ಗಮನಿಸಬಹುದು.
Siddharth theme park. ಇದೇ ಎಂಟ್ರೆನ್ಸ್. ಈಗ ನಾವು ಹೋಗ್ತಾ ಇದೆಯಲ್ಲ, ಇದೇ ಎಂಟ್ರೆನ್ಸ್, ಗಮನಿಸಬಹುದು ತಾವು. ತಾವು ಗಮನಿಸಬಹುದು, ಈಗ ಇಲ್ಲಿ ಎಂಟ್ರೆನ್ಸಲ್ಲಿ ನಿಂತು ನಮ್ಮ ಟಿಕೆಟನ್ನು ಸ್ಕ್ಯಾನ್ ಮಾಡ್ತಾರೆ. ಸ್ಕ್ಯಾನ್ ಮಾಡಿದಾಗ ನಾವು ಈಗ ವಿಜ್ಞಾನ ಲ್ಯಾಬ್ ಕಡೆ ಹೋಗ್ತಾ ಇದ್ದೇವೆ. ಗಾಜಿನ ಮನೆಯಿಂದ ವಿಜ್ಞಾನದ ಮನೆ ಕಡೆ ಹೋಗ್ತಾ ಇದೆ. ವಿಜ್ಞಾನ ಲ್ಯಾಬ್ ತಾವು ಗಮನಿಸ್ಬೋದು. ಇದು ವಿಜ್ಞಾನದ ಮನೆ. ಇದಾದ ನಂತರ ಈಗ ತಾವು ಗಮನಿಸ್ಬೋದು, ಇದು ಗಾಜಿನ ಮನೆ. ಇಲ್ಲಿ ಯಾವ ಕಡೆ ಹೋಗಬೇಕು ಅನ್ನೋದೇ ಗೊತ್ತಾಗಂಗಿಲ್ಲ. ಆದರೆ ಒಂದು ಸಲ ನೀವು ಇದ್ರೊಳಗೆ ಏನೈತಿ ಹೋದ್ರೆ ಅಂತಂದ್ರೆ, ಯಾರಾದರೂ ಮಾಹಿತಿ ಕೊಟ್ಟರೆ ನೇರವಾಗಿ ಇಲ್ಲಿಂದ ಹೊರಗಡೆ ಹೋಗ್ಬೋದು. ಇಲ್ಲಾಂತಂದ್ರೆ ಹೊರಗಡೆ ಹೋಗಲಿಕ್ಕೆ ನಿಮ್ಗೆ ಬಾಗಿಲೇ ಸಿಗುವುದಿಲ್ಲ. ಅಂಥ ಒಂದು ಅದ್ಭುತವಾದ ಏನೈತಿ ಮನೆ ಈ ಗಾಜಿನ ಮನೆ. ಪ್ರತಿಯೊಬ್ಬರು ಇಲ್ಲಿ ಬಂದ್ರೆ ಬಹಳಷ್ಟು ಖುಷಿ ಪಡುವಂಥ ಮನೆ ನಿಮಗಂತಿ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಇಲ್ಲಿ ಒಂದು ಜನ್ರೇಟರ್ ಕೂಡಿಸಿ ತಿರುಗುವ ಏನೈತಿ ಲೈಟ್ಗಳನ್ನ ಹಾಕಿರ್ತಾರೆ. ಅಲ್ಲಿ ಒಳಗಡೆ ನಮ್ಗೆ ಎಂಟ್ರೆನ್ಸ್ ಮಾಡ್ಲಿಕ್ಕೆ ಅವಕಾಶ ಇರ್ತೈತಿ. ಅಲ್ಲಿ ಹೋಗಿ ನಿಂತ್ರೆ ನಾವು ತಿರುಗ್ತೀವೋ ಲೈಟ್ ತಿರುಗ್ತಾವೆ ಏನು ಅನ್ನೋಂಥದ್ದೇ ನಮಗೆ ಗೊತ್ತಾಗಂಗಿಲ್ಲ. ಅಷ್ಟೊಂದು ಅದ್ಭುತವಾದಂಥ ಈ ಶೋ ಏನೈತಿ ಇಲ್ಲಿ ಇರ್ತೈತಿ. ತಾವು ಇದನ್ನಂತೆ ಗಮನಿಸಬಹುದು. ಈಗ ಅದರಿಂದ ನಾವಂತಿ ಕೆಳಗಡೆ ಏನೈತಿ ಹೊರಗಡೆ ಬರ್ತಾ ಇದ್ದೇವೆ. ಅಲ್ಲಿಂದ ಪಾರಾಗಿ ಹೊರಗಡೆ ಬಂದೇವೆ. ಈಗ ತಾವು ಗಮನಿಸಬಹುದು. ಇದು ಏನು ತಾವು ನೋಡಬಹುದು, ದೆವ್ವಿನ ಮನೆಯೊಳಗಂತಿ ಎಂಟ್ರೆನ್ಸ್ ಆಗ್ತಾ ಇದ್ದೇವೆ. ಯಾವ ರೀತಿ ದೆವ್ವಗಳು ಇರ್ತವೆ ಅನ್ನುವಂಥದ್ದು ಕೇವಲ ಕಾಲ್ಪನಿಕ ಮಾಡಿ ಪ್ರಯೋಗ ಮಾಡಿರ್ತಕ್ಕಂಥ ದೆವ್ವಗಳು ವಿನಃ ನಿಜವಾದ ದೆವ್ವಗಳಲ್ಲ.
ಕಣ್ಕೊಂಬ ಕಣ್ ತೆರಿಬೇಡ.
ಆದರೆ ಮಕ್ಕಳನ್ನು ತಾವು ಕರ್ಕೊಂಡು ಹೋಗಿದ್ರೆ ದಯವಿಟ್ಟು ಏನೈತಿ ಸಣ್ಣ ಮಕ್ಕಳನ್ನ ಕರ್ಕೊಂಡು ಹೋಗ್ಬಾರ್ದು. ಯಾಕಂದ್ರೆ ಭಯ ಪಡ್ತಕ್ಕಂಥ ಬಹಳಷ್ಟು ಸೀನ್ಗಳು ಇಲ್ಲಿ ಇರ್ತಾವೆ. ಯಾಕಂದ್ರೆ ದೊಡ್ಡವರೇ ಒಂದಿಷ್ಟು ಜನ ಇದನ್ನ ನೋಡಿ ಭಯಪಟ್ಟು ಅರ್ಧದಲ್ಲೇ ಹೊಳ್ಳಿ ವಾಪಸ್ ಓಡಿ ಬರ್ತಾರೆ. ನಾವು ಮಕ್ಕಳನ್ನ ಕರ್ಕೊಂಡು ಹೋಗಿದ್ದೆವು, ಆದರೂ ಮಕ್ಕಳು ಏನೈತಿ ಅಲ್ಲಿ ಒಂದಿಷ್ಟು ಭಯ ಪಡಲಿಕ್ಕೆ ಶುರು ಮಾಡಿದರು.
ಹೌದು,
ಅವ್ರ ಕಣ್ಣು ಮುಚ್ಚಿ ನಾವೇನೈತಿ ಒಂದು.
ಅದಕ್ಕೆ ಅರಿಬಿ ಹಾಕಿರ್ತಾರ ಅವ್ರ. ಅದ ಸೆನ್ಸರ್ ಇರ್ತಲ್ಲ ಇವು. ಹವಾ ಹವಾ ಗಾಳಿ ನೋಡಿ, ಸಾಕು ನೋಡಿ.
ಇನ್ನೊಂದ್ಸಲ ಟ್ರಯಲ್, ಟ್ರಯಲ್. ಹಾಂ, ಹಾಕ್, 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 ಹಾಕ್. ಹೊಡ್ಕೊ, ಹೊಡ್ಕೊ.
ಈ ಕಡೆ ಇಲ್ಲ. ಇಲ್ಲಿ ಮ್ಯಾಗ. ಇಲ್ಲ, ಇಲ್ಲ, ಇಲ್ಲ.
ಗಟ್ಟಿ ಕಣ್ಮುಚ್ಚ ಅಪ್ಪೆ. ಇಬ್ರು ಕಣ್ ತೆರಿಬೇಡ್ರಿ, ಗಟ್ಟಿ ಕಣ್ಮುಚ್ಕೋರ. ಗಟ್ಟಿ ಕಣ್ಮುಚ್ಚುವ. ಕಣ್ ಮುಚ್ಚೋ, ಕಣ್ ತೆರಿಬೇಡ್ರಿ ನೀವು ಇಬ್ರು, ಹಾ? ಕಣ್ಣು ಮುಚ್ಚುವ ಅನ್ನೇ. ಕಣ್ಣು ಮುಚ್ಚುವ. ಕಣ್ಣು ಒಟ್ಟೆ ತೆರೆಯಂಗಿಲ್ಲ. ಈ ಕಡೆ ಬಾಪ. ಕಣ್ಣು ಮುಚ್ಕೋರೆ. ಕಣ್ಣು ಮುಚ್ಕೋಲೆ. ಕಣ್ಣು ಮುಚ್ಕೋ, ಹೆಸರು ಮಗ. ಕಣ್ಣು ಮುಚ್ಕೋಲೆ. ಗಟ್ಟಿ ಕಣ್ಣು ಮುಚ್ಕೋ, ಹಸ್ರು ಮಗ. ಏನು ಹೇಳ್ತಿಲ್ಲ? ಗಟ್ಟಿ ಕಣ್ಣು ಮುಚ್ಕೋಬೇಕ. ಕಣ್ಣು ಮುಚ್ಕೋಬೇಕು ಗಟ್ಟಿ ಕಣ್ಣ. ಹೊತ್ಕೊಲ್ಲ ನೀನ? ಹೊತ್ಕೋರಿ? ಹೊತ್ಕೊಲೇನ? ಹಾ? ಸರಿ, ಗಟ್ಟಿ ಕಣ್ಣು ಮುಚ್ಕೊಂಡು ಎಲ್ಲ ಕರ್ಕೊಂಡು ಹೋಗ್ತಾರೆ. ಆಯ್ತು, ಹೊತ್ಕೊಲ್ಲ ಮತ್ತೆ? ಹೊತ್ಕೊಲೆ? ಹಾಂ, ನಡಿ. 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 ಗಟ್ಟಿ ಕಣ್ಣು ನಡಿ, ನಡಿ. ಏನು ಮ್ಯಾಲೆ ಮಾಡಲ್ಲ ಮಕ್ಕಳು. ನಡಿ.
ತಡಿ, ಇಲ್ಲೇನ ಐತಿ?
ಹಾಂ, ಇಲ್ಲಿ ಹೋಯ್ತಲ್ಲ. ನಡಿ.
ಸರಿ ಹೇಳಿ. ಎಲ್ಲ ಸೆನ್ಸರ್ ಮೇಲೆ ಕುಡ್ಸಲ್ಲ.
ಇಲ್ಲಿ ಮುಂದೆ.
ಮೂಗ ಮುರತ್ತಲೆ ಮುಗಿಸ್ಕೊಳ್ಳ ಮಗನ. ಏ ಹೊರದ ನಡಿ. ಇಲ್ಲೇನಿಲ್ಲ, ಹೇಳಿ ನಿಮ್ಮನ್ನ.
ಈಗ ಜಂಗಲ್ ಸಫಾರಿ ಒಳಗಡೆ ನಾವು ಹೋಗ್ತಾ ಇದೆ. ಜಂಗಲ್ ಸಫಾರಿ ಅಂದ್ರೆ ಕಾಡಿನ ಒಳಗಡೆ ಐತಿ. ಕಾಡು ಪ್ರಾಣಿಗಳು ಹೆಂಗಿರ್ತಾವು, ಆಮೇಲೆ ಏನೈತಿ ತಾವು ಗಮನಿಸ್ಬೋದು. ಹಾವು, ಇನ್ನಿತರ ರೀತಿ ಕಾಡು ಪ್ರಾಣಿಗಳು ಅಲ್ಲಿ ಸರೀಸೃಪಗಳು ಏನಿರ್ತಾವ ಅನ್ನೋದನ್ನ ತಾವು ಗಮನಿಸ್ಕೋತ ಕತ್ತಲೆ ಹೊರಡ್ತಾ ಇದೆ, ತಾವು ನೋಡ್ಬೋದು.
ಹೇಳಿ. ಆ ಹುಳ ಉದ್ರಿ ಹೆಂಗೆ ಬರ್ತಾವ ಸೌಂಡ್ ಮಾಡ್ಯಾರ ನೋಡ್ಲಿ. ಚಿಂಕ್ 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 ರಾತ್ರಿ ಹುಳ ಬರ್ತಿರ್ತಲ್ಲ.
ಬರ್ತದ ನೋಡಿ ಹೊರಗೆ.
ಹೇಳಿ.
ಸಾಕ ಸಾಕು. ಇಲ್ಲೊಂದು ಹಾವು ಐತೆ ನೋಡು.
ಹಾವ.
ಹಾಂ, ಹೇಳಿ.
ಹಾಂ, ಬರ್ತಾನದು.
ಹಾಂ, ಸರಿ. ಹ್ಞೂ, ಬರ್ತ.
ಬರ್ತಾ.
ಇದು ಬರ್ತರಿ. ಹಾಂ, ನಾನಾತ. ಬಾ ಬಾ, ಮುಗಿತು ಬಾ ಬರ್ದು.
ಹಾಂ, ನಿಂಗೆ ಮೊದಲೊಬ್ರು ಗೊತ್ತಿದ್ದಾರೆ ಹೇಳಿದ್ರೆ ಎಲ್ಲ ಗೊತ್ತಿರ್ತಾರೆ ಅಂಜ ಅಂಜಿದ.
ಹಾಂ, ಸರಿ ಸರಿ. ಹಾಂ, ಬಾ.
ಹಾಂ, ಹೇಳಿ.
ಇಲ್ಲಿ ಇಲ್ಲಿ ಕೊಟ್ಟ ಕಾಳಗ.
ಹೇಳಿ ಬಾ.
ಏ,
ಕೈ ಹಿಡ್ಕೊ. ಹೊತ್ಕೊಲ್ಲ ಮತ್ತ. ಹಾಂ, ಹೊತ್ಕೊಲಿ.
ಹ್ಞೂ.
ನಡಿ. ಏನೈತಿ?
ಒಟ್ಟು ಏನೈತಿ?
ನಡಿ ಇರಷ್ಟು, ನಡಿ ನಡಿ.
ಮೊಸರು ಐತಮ್ಮ ಇಲ್ಲಿ.
ಅಲ್ಲಿಂದ ಹೊರಗಡೆ ಬಂದು ಈಗ ನಾವು ಆಟದ ಮನೆಗಡೆ ಬಂದಿದ್ದದ್ದು, ಚಿಕ್ಕ ಮಕ್ಕಳ ಆಟದ ಮನೆ. ಇಲ್ಲಿ ಏನೈತಿ, ಚಿಕ್ಕ ಮಕ್ಕಳಿಗೆ ಏನೈತಿ ಒಂದಿಷ್ಟು ಮನರಂಜನೆಗೋಸ್ಕರ ಬೇರೆ ಬೇರೆ ರೀತಿ ಆಟದ ಸಾಮಗ್ರಿಗಳನ್ನ ಇಟ್ಟಿರ್ತಾರೆ, ತಾವು ಗಮನಿಸ್ಬೋದು. ತಮಗೆ ಆಯ್ಕೆಯಾಗಿರೋ ಒಂದೊಂದು ಆಟಗಳಿಗೆ ಕೇವಲ 2ರಿಂದ 3 ನಿಮಿಷ ಇವರು ಆಟ ಆಡ್ಲಿಕ್ಕೆ ಕೊಡ್ತಾರೆ. ಆ 3 ನಿಮಿಷ ಅಥವಾ 5 ನಿಮಿಷ ಲಾಸ್ಟ್ ಫೈನಲು. ಅಷ್ಟರಲ್ಲಿ 50 ರೂಪಾಯಿ ಫೀ, ಒಬ್ಬ ಮಕ್ಕಳಿಗೆ 50 ರೂಪಾಯಿ ಫೀಯನ್ನು ಮಾಡಿರ್ತಾರೆ. ತಮ್ಮ ಮಕ್ಕಳನ್ನ ಇದ್ರಲ್ಲಿ ಕೂರಿಸಿದ್ರೆ ಬಹಳಷ್ಟು ರೀತಿ ಆಟ ಆಡಿ ಸಂತೋಷ ಪಡ್ತಾರೆ. ತಾವು ರೀತಿ ಮಕ್ಕಳನ್ನ ಕರ್ಕೊಂಬಂದ್ರೆ ದಯವಿಟ್ಟು ಯಾವುದೇ ರೀತಿ ವಿಚಾರ ಮಾಡದೆ ಒಂದು 50 ರೂಪಾಯಿ ಕೊಟ್ಟು ಈ ಆಟ ಆಡಿಸ್ಕೊಂಡು ಕರ್ಕೊಂಡು ಹೋಗ್ರಿ, ಮಕ್ಕಳು ಸಂತೋಷ ಪಡ್ತಾರೆ ಅಂತ ಹೇಳ್ತಾ ಇದ್ದೀನಿ.
ಹಾಂ, ಓಡಾಡ್ತದ್ರಿ. ಹಾಂ.
ವೀಕ್ಷಕರೇ, ಇದೇ 18/4/2025 ಶುಕ್ರವಾರದಂದು ಬಾಗಲಕೋಟೆಯಿಂದ ಕಳಸದ ಮೆರವಣಿಗೆ ಬರ್ತಾ ಇದೆ. ಕಳಸದ ಮೆರವಣಿಗೆ ಬಂದ ನಂತರ ಶ್ರೀ ಸಂಗಮೇಶ್ವರ ರಥೋತ್ಸವ ಅದೇ ದಿನಾಂಕ 18/4/2025ರಂದು ಶುಕ್ರವಾರ ದಿವಸ ಸಂಜೆ 5 ಗಂಟೆಗೆ, ಸರಿಯಾಗಿ 5 ಗಂಟೆ ಸಮಯಕ್ಕೆ ರಥೋತ್ಸವ ಆಗ್ತಾ ಇದೆ. ಪ್ರತಿಯೊಬ್ಬ ಏನೈತಿ ಸಂಗಮೇಶ್ವರ ಭಕ್ತಾದಿಗಳು ಈ ಜಾತ್ರೆಗೆ ಬಂದು ಶ್ರೀ ಸಂಗಮೇಶ್ವರ ಆಶೀರ್ವಾದವನ್ನು ಪಡೆದುಕೊಳ್ಬೇಕು ಮತ್ತು ಶ್ರೀ ಸಂಗಮೇಶ್ವರ ಕೃಪೆಗೆ ಪಾತ್ರರಾಗಬೇಕು. ಈ ವಿಡಿಯೋ ನೋಡ್ತಕ್ಕಂಥ ಎಲ್ಲ ನನ್ನ ವೀಕ್ಷಕರಿಗೆ ಕೋಟಿ ಕೋಟಿ ನಮನ. ವೀಕ್ಷಕರೇ, ಈ ವಿಡಿಯೋ ತಮಗೆ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಅದೇ ರೀತಿ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯಬೇಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.